ನಾವೀಗ ಇದು ಲಕ್ಷ್ಮಣ ಫಲ ಅಂತ, ಇದನ್ನ ನೀವು ನೋಡಿರ್ತೀರಾ ಇಲ್ವಾ ಗೊತ್ತಿಲ್ಲ ಈ ಹಣ್ಣನ್ನ. ಇದನ್ನ ಹಣ್ಣು ನೋಡಿ, ಇದು ಇದು ಎಲ್ಲ ಕಡೆ ಸಿಗಲ್ಲ. ರಾಮಫಲ ನೋಡಿರ್ತೀರಾ, ಸೀತಾಫಲ ನೋಡಿರ್ತೀರಾ. ಈ ಹಣ್ಣು ಇದು ಲಕ್ಷ್ಮಣ ಫಲ ಅಂತ. ಹಣ್ಣು ನೋಡಿದ್ರೆ ಈ ಥರ ಇರುತ್ತೆ ನೋಡಿ ಹಣ್ಣು. ಇದು ತಿನ್ನಕ್ಕೆ ಹೆಂಗಿರುತ್ತೆ ಅಂದರೆ ಒಂಥರ ಹುಳಿ ಹುಳಿ ಥರ ಇರುತ್ತೆ. ಇದನ್ನು ಜ್ಯೂಸು ಮಾಡ್ಬೋದು ಮತ್ತು ಹಾಗೇನೂ ತಿನ್ಬೋದು. ಇದು ಕ್ಯಾನ್ಸರ್ಗೆಲ್ಲ ತುಂಬ ಉತ್ತಮವಾದ ಔಷಧಿ ಗುಣಗಳಿರುತ್ತೆ ಇದರಲ್ಲಿ. ಹಾಗಾಗಿ ಇದನ್ನು ನಾವು ಬೆಳೆಸಿದ್ದೀವಿ. ಇದು ಇವಾಗ ಎಲ್ಲ ಹೂವಾಗಿದೆ ನೋಡಿ, ಹೂಗಳು ನೋಡ್ಬೋದು ನೀವು, ಈ ಥರ ಹೂಗಳಾಗಿದೆ. ತುಂಬ ಬಿಡುತ್ತೆ. ಈಗ ಒಂದು ಒಂದೆರಡು ಮೂರು ಬಿಟ್ಟಿದೆ ಅಷ್ಟೇ ಗಿಡದಲ್ಲಿ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆ ಒಳ್ಳೆಯದು. ಇದನ್ನು ತುಂಬ ತಿಂದರೆ ಹೆಲ್ತ್ಗೂ ಒಳ್ಳೆಯದು. ಯಾಕಂದರೆ ಕೆಲವು ಔಷಧಿ ಗುಣಗಳಿರೋದ್ರಿಂದ ಇದು ಕಡಿಮೆ ಬೆಳೆ ಬೆಳೆಯೋದ್ರಿಂದ ಯಾರೂ ಜಾಸ್ತಿ ಬೆಳೆಯಲ್ಲ ಇದನ್ನು. ಫಲಗಳು ಕಡಿಮೆ ಇದು. ಹಾಗಾಗಿ ನಾವು ಬೆಳೆದಿದ್ದೀವಿ ಅಂತ ವಿಶೇಷವಾಗಿ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪೇಜನ್ನ ಫಾಲೋ ಮಾಡಿ, ಹೊಂಗನಸು ಚಾನಲ್ನ ಫಾಲೋ ಮಾಡಿ. Thank you friends.